ಸರ್ಕಾರಿ ಆಸ್ಪತ್ರೆ ಮುಂದಿರುವ ಜನೌಷಧಿ ಕೇಂದ್ರಗಳನ್ನು ಮುಚ್ಚಿಸುವ ಕೆಲಸವನ್ನು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಮಾಡುತ್ತಿದ್ದು, ಕೂಡಲೇ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಆಗ್ರಹಿಸಿದರು. ಹೊನ್ನಾಳಿ ಪಟ್ಟಣದ ತಮ್ಮ ನಿವಾಸದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನೌಷಧಿ ಕೇಂದ್ರಗಳಲ್ಲಿ ಬಡವರಿಗೆ ಕಡಿಮೆ ದರದಲ್ಲಿ ಗುಣಮಟ್ಟದ ಔಷಧಿ ಸಿಗುತ್ತಿದ್ದು, ಅಂತಹ ಕೇಂದ್ರಗಳನ್ನು ಮುಚ್ಚಿಸಲು ಆರೋಗ್ಯ ಸಚಿವರು ಹೊರಟಿದ್ದು ಕೂಡಲೇ ಯಥಾಸ್ಥಿತಿ ಕಾಪಾಡಬೇಕೆಂದು ಆಗ್ರಹಿಸಿದರು. ರಾಜ್ಯ ಸರ್ಕಾರ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿ ಹೊಸಪೇಟೆಯಲ್ಲಿ ಬಡವರ ಸಮಾಧಿ ಮೇಲೆ ಸದನ ಸಮಾವೇಶ ಮಾಡಿದ್ದು ಯಾವ ಪುರುಷಾರ್ಥಕ್ಕಾಗಿ ಎಂದು ಪ್ರಶ್ನೆ ಮಾಡಿದ ಅವರು, ಆಡಳಿತ ಪಕ್ಷ ಪ್ರತಿಪಕ್ಷ ಒಂದೇ ನಾಣ್ಯದ ಎರಡು ಮುಖಗಳು. ಪ್ರತಿಪಕ್ಷ ಏನಾದರೂ ಆರೋಪ ಮಾಡಿದ ತಕ್ಷಣ ಮಾನನಷ್ಟ ಮೊಕದ್ದಮೆ ಹಾಕ್ತೀವಿ ಎಂದು ಬ್ಲಾಕ್ ಮೇಲ್ ಮಾಡ್ತೀರಾ ಎಂದರು. ಈ ಸರ್ಕಾರ ಗೂಂಡಾ ಸರ್ಕಾರ, ರಾಜ್ಯದಲ್ಲಿ congress ಸರ್ಕಾರ ಇಲ್ಲ, ಬದಲಾಗಿ ತಾಲಿಬಾನ್ ಸರ್ಕಾರ ಇದೆ ಎಂದರಲ್ಲದೆ ಪೊಲೀಸ್ ಠಾಣೆಗಳು congress ಕಚೇರಿಗಳಾಗಿ ಮಾರ್ಪಟ್ಟಿದ್ದು congress ಸರ್ಕಾರದ ದಾದಾಗಿರಿ ದಬ್ಬಾಳಿಕೆಗೆ ಜನರೇ ತಕ್ಕ ಉತ್ತರ ಕೊಡ್ತಾರೆ ಎಂದರು.
ರಾಜ್ಯದಲ್ಲಿ congress ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಯಿತು. ಸರ್ಕಾರ ಜನಪರವ ಸರ್ಕಾರವಾಗಿ ಆಡಳಿತವನ್ನು ಮಾಡಬೇಕಾಯಿತು. ಜನಾದೇಶ ಅವ್ರ ಪರ ಬಂತು ನೂರ ಮೂವತ್ತಾರು ಸೀಟು. ನೂರ ಮೂವತ್ತಾರು ಸೀಟು ಬಂದರೆ ಅವರು ಕೊಟ್ಟ ಭರವಸೆಗಳು ಈಡೇರಿಸೋಕ್ಕಾಗಿಲ್ಲ. ಏನು ಭರವಸೆಗಳಿಗೆ ಹಿಂದೆ ನಮ್ಮ ಸರ್ಕಾರ ಇದ್ದಾಗ, ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದಾಗ ನಲವತ್ತಾರು ಸಾವಿರ ಕೋಟಿ ಹಣವನ್ನು ನಾವು ಮೀಸಲಾಗಿಟ್ಟಿದ್ವಿ ಡೆವಲಪ್ಮೆಂಟ್ಸಿಗೆ. ಚುನಾವಣೆ ಆಯಿತು, ನಮ್ಮ ಸರ್ಕಾರ ಇವತ್ತು ಬರಲಿ ಇವರು. ಆ ನಲವತ್ತಾರು ಸಾವಿರ ಕೋಟಿ ಭರವಸೆಯಲ್ಲಿ ಕೊಟ್ಟರು. ಮತ್ತು S C P T S P ಹಣ ಅದನ್ನು ಡೈವರ್ಟ್ ಮಾಡಿದರು. ಇಪ್ಪತ್ತಾರು ಸಾವಿರ ಕೋಟಿಗೆ ಹೆಚ್ಚು ಡೈವರ್ಟ್ ಮಾಡಿದರು. ಅಂದರೆ ದ್ವೇಷದ ರಾಜಕಾರಣ ಮಾಡ್ತಾಯಿದೆ ಸರ್ಕಾರ. ಎಲ್ಲೋ ಒಂದು ಕಡೆ congress ಸರ್ಕಾರಕ್ಕೆ, siddaramaiah dk shivakumar ನೇತೃತ್ವ ಸರ್ಕಾರಕ್ಕೆ ಕೇಂದ್ರದ ಯೋಜನೆಗಳು ಯಶಸ್ವಿ ಆಗಬಾರ್ದು. ಯೋಜನೆಗಳು ಯಶಸ್ವಿ ಆಗಿದರೆ ಕೇಂದ್ರ ಸರ್ಕಾರಕ್ಕೆ ಮೋದಿಯವ್ರಿಗೆ ಒಳ್ಳೆಯ ಹೆಸರು ಬರುತ್ತೆ ಅಂತ ಹೇಳಿ ಕೇಂದ್ರ ಸರ್ಕಾರ ಯೋಜನೆಗಳನ್ನು ಅನುಷ್ಠಾನ ಮಾಡ್ತಾ ಇಲ್ಲ. ಮತ್ತು siddaramaiah ಹೇಳ್ತಾರೆ ಅಥವಾ ಸಂಬಂಧಪಟ್ಟವ್ರು ಹೇಳ್ತಾರೆ ಕೇಂದ್ರ ಸರ್ಕಾರ ಅಂದ ಅನುದಾನ ಬರ್ತಾ ಇಲ್ಲ. ಬಹಳ ಪ್ರಮುಖವಾಗಿ ಜನರಿಕ್ ಔಷಧಿ ಭಾಳ ಕಡಿಮೆ ದರಕ್ಕೆ ಬಡವರಿಗೆ ಖಾಸಗಿ ಮೆಡಿಕಲ್ ಶಾಪ್ಗಳಿಗೆ ಒಂದು ನಾಲ್ಕು ಆರ್ಟಿ ಸಂಬಂಧಪಟ್ಟಿರ್ಬೋದು, ಮೊಣಕಾಲು ಸರ್ಜರಿ ಇರ್ಬೋದು, ಎಲ್ಲ ಪ್ರತಿಯೊಂದು ಈ ಸರ್ಜರಿ ಸಂಬಂಧಪಟ್ಟಂತೆ ಸ್ಟಂಟ್ ಇರ್ಬೋದು, ಎಲ್ಲ ಕಡಿಮೆ ದರಕ್ಕೆ ಸಿಗ್ತಾಯಿದ್ದು. ಮಾತ್ರೆಗಳು ಔಷಧಿಗಳು ಕಡಿಮೆ ದರಕ್ಕೆ ಸಿಗ್ತಿದ್ವು. ಉದ್ದೇಶಪೂರ್ವಕವಾಗಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ರಾಜೀನಾಮೆ ಕೊಡಬೇಕಂತ ಒತ್ತಾಯ ಮಾಡ್ತೀನಿ. ಅದೇ ಸರ್ಕಾರ ಉಚಿತವಾಗಿ ಆರ್ ಟಿ ಸಂಬಂಧಪಟ್ಟ ಸ್ಟಂಟು ಆದರೂ ಉಚಿತವಾಗಿ ಕೊಡಿ, ಕಡಿಮೆ ದರಕ್ಕೆ ಕೊಡ್ತಿದೆ ದಿನೇಶ್ ಮಿಸ್ಟರ್ ದಿನೇಶ್ ಗುಂಡೂರಾವ್. ಮೊಣಕಾಲು ಸರ್ಜರಿ ಇರ್ಬೋದು, ಯಾವುದೇ ಸರ್ಜರಿ ಇರ್ಬೋದು, ನೂರು ರೂಪಾಯಿ ಇದ್ದರೆ ಇಪ್ಪತ್ತೈದು ರೂಪಾಯಿ ಸಿಗ್ತಾ ಇದ್ದಾವೆ. ಸರ್ಕಾರಿ ಆಸ್ಪತ್ರೆ ಮುಂದಿರ್ತಕ್ಕಂಥ ಜನರಿಕ್ ಮೆಡಿಸಿನ್ ಔಷಧಿಗಳು ಬಂದ್ ಮಾಡಿಸ್ತಾ ಇದ್ದಾರೆ. ಇದು ದ್ವೇಷದ ರಾಜಕಾರಣ ಅಲ್ವಾ? ನಾವು ಒತ್ತಾಯ ಮಾಡ್ತೀವಿ, ತಕ್ಷಣ ಮೊದಲು ಯಾವ ರೀತಿ ಇತ್ತು ಯಥಾಸ್ಥಿತಿ ಕಾಪಾಡಬೇಕಂತ ಹೇಳಿ ಒತ್ತಾಯ ಮಾಡ್ತೀನಿ ನಾನು. ಬಡವರ ಸಮಾಧಿ ಮೇಲೆ ಎಲ್ಲ ದರಗಳು, ಸ್ಟ್ಯಾಂಪ್ ಪೇಪರು, ಹಾಲು, ಆಲ್ಕೋಹಾಲು, ನೀರು, ಸ್ಟ್ಯಾಂಪ್ ಪೇಪರ್ ಎಲ್ಲವೂ ದರಗಳು ಜಾಸ್ತಿ ಮಾಡಿ ಬಡವರ ಸಮಾಧಿ ಮೇಲೆ ಇವರು ಸಾಧನಾ ಸ್ವಾಮಿ ಯಾವ ಪುರುಷಾರ್ಥಕ್ಕೋಸ್ಕರ ಒಂದಕ್ಕೆ ಐದು ಪಟ್ಟು ದರ ಜಾಸ್ತಿ ಮಾಡಿದ್ರಿ ನಿಮ್ಮ ಸಾಧನೆ, ಅಥವಾ ನಮ್ಮ ಸರ್ಕಾರ ಜನಪ್ರಿಯ ಯೋಜನೆಗಳು ನಿಲ್ಲಿಸಿದ್ದು ಸಾಧನೆ ನಿಮ್ಮದು. ಅದನ್ನು ಭಾರತೀಯ ಜನತಾ ಪಾರ್ಟಿ ಕರ್ನಾ ರಾಜ್ಯ ಭಾರತೀಯ ಜನತಾ ಪಾರ್ಟಿ ಚಾರ್ಜ್ ಶೀಟ್ ಬಿಡುಗಡೆ ಮಾಡಿದರೆ ಮಾನನಷ್ಟ ಮೊಕದ್ದಮೆ ಹುಟ್ಟಿ ಧಮಕಿ ಹಾಕ್ತೀರ ಸರ್ಕಾರ. ಒಂದು ಕಡೆ siddaramaiah ನವರು, ಇನ್ನೊಂದು ಕಡೆ dk shivakumar, ಇನ್ನೊಂದು ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಒಂದ್ರಿ ಒಂದು ರೀತಿ ಗುಂಡಾ ಗುಂಡಾಗಿರಿ ಮಾತುಗಳನ್ನು ವೇದಿಕೆ ಮೇಲೆ ಮಾತಾಡ್ತಾರೆ. ಆದರೆ ಸಾರ್ವಜನಿಕರು ನಿಮ್ಮನ್ನು ಪ್ರಶ್ನೆ ಮಾಡೋ ಹಕ್ಕಿದೆ. ಇದನ್ನು ಕೇಳ ಆಡಳಿತ ಪಕ್ಷಕ್ಕೆ ಪ್ರತಿಪಕ್ಷ ಬೇಕು, ಒಂದು ನಾಣ್ಯದ ಎರಡು ಮುಖಗಳು. ಅದು ದಾದಾಗಿರಿ ಮಾಡ್ತೀರಿ ನಿಮ್ಮ ಸರ್ಕಾರ. ನಿಮ್ಮ ಸ ನೋಡಿ, ಮೊನ್ನೆ ಪ್ರಿಯಾಂಕ ಖರ್ಗೆ ನಮ್ಮ ಛಲವಾದಿ ನಾರಾಯಣ ಸ್ವಾಮಿ ಮೇಲೆ ದಿಗ್ಬಂಧನಲ್ಲಿಟ್ಟರು, ಪೊಲೀಸರು ಮೂಕ ಪ್ರೇಕ್ಷಕರಾಗಿದ್ದರು. ಒಂದ ಎರಡ ಉದಾಹರಣೆ. ಈ ಸರ್ಕಾರ ಗುಂಡಾ ಸರ್ಕಾರ, ಒಂದು ರೀತಿ ತಾಲಿಬಾನ್ ಸರ್ಕಾರ ಇದು. ಕರ್ನಾಟಕದಲ್ಲಿ congress ಸರ್ಕಾರ ಎಲ್ಲ ತಾಲಿಬಾನ್ ಸರ್ಕಾರ. ಈ ಸರ್ಕಾರಕ್ಕೆ ಯಾವ ರೀತಿ ಪಾಠ ಕಲಿಸ್ಬೇಕು ನಮಗೆ ಚೆನ್ನಾಗಿ ಗೊತ್ತಿದೆ. ಮಾನಷ್ಟ ಮೊಕದ್ದಮೆ ಹೂಡ್ತೀರ ಅಂದರೆ ಎದುರಿಸ್ತಾರೆ, ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಪ್ರತಿಪಕ್ಷದ ಮುಖಂಡರುಗಳಿಗೆ, ಕಾರ್ಯಕರ್ತರುಗಳಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ. ಪೊಲೀಸ್ ಠಾಣೆಗಳು congress ಕಚೇರಿಗಳಾಗಿದೆ. ನಾವು ಹೇಳ್ತಾ ಇದೀವಿ, ಈ ರೀತಿ ದಬ್ಬಾಳಿಕೆ ದಾದಾಗಿರಿ ಮಾಡ ನಡೆಯಲ್ಲ. ಜನರ ಪರವಾಗಿ ಆಡಳಿತ ಮಾಡ್ರಿ, ಇಲ್ಲ ಜನ ನಿಮಗೆ ಪಾಠ ಕಲಿಸ್ತಾರೆ, ಜನನೇ ನಿಮಗೆ ತಕ್ಕ ಬರುವ ಚುನಾವಣೆ ಉತ್ತರವನ್ನು ಕೊಡ್ತಾರೆ ಅಂತ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ನಾನು.